ಸ್ಕೂಲ್ಗೆ ಹೋಗೋ ಒಬ್ಬ ಹುಡುಗ ಸ್ಕೂಲಿಂದ ಬಂದು ಒಂದು ಲೆಟರ್ನ ಅವರಮ್ಮನ ಹತ್ರ ಕೊಡ್ತಾನೆ. ಅಮ್ಮ, ಇವತ್ತು ಟೀಚರ್ ನನಗೆ ಈ ಲೆಟರ್ನ ನಿಮಗೆ ಕೊಡೋಕೆ ಹೇಳಿದ್ರು ಅಂತ ಹೇಳ್ತಾನೆ. ಆ ಲೆಟರ್ನ ಓದ್ತಾ ಅವರಮ್ಮನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅವರಮ್ಮ ಅದನ್ನ ಓದ್ತಾ ಹೇಳ್ತಾರೆ, ನಿಮ್ಮ ಮಗ ಅತಿ ಬುದ್ಧಿವಂತ, ಅವನ ಬುದ್ಧಿವಂತಿಕೆಯ ಮುಂದೆ ನಮ್ಮ ಶಾಲೆ ಅತಿ ಚಿಕ್ಕದು, ನಮ್ಮ ಶಾಲೆಯಲ್ಲಿ ಅವನಿಗೆ ಪಾಠ ಮಾಡುವಂಥ ಟೀಚರ್ಸ್ಗಳು ಯಾರೂ ಇಲ್ಲ, ದಯವಿಟ್ಟು ಇನ್ನು ಮುಂದೆ ನೀವೇ ಅವನಿಗೆ ಪಾಠ ಹೇಳ್ಕೊಡಿ ಅಂತ. ವರ್ಷಗಳು ಕಳೆದ ಮೇಲೆ ಅವರ ತಾಯಿ ಒಂದು ದಿವಸ ತೀರ್ಕೊಳ್ತಾರೆ. ಅವರ ಮಗ ತನ್ನ ತಾಯಿಗೆ ಸೇರಿದ್ದ ಎಲ್ಲ ವಸ್ತುಗಳನ್ನು ನೋಡ್ತಿರ್ಬೇಕಾದ್ರೆ ವರ್ಷಗಳ ಹಿಂದೆ ಅವರ ಟೀಚರ್ ಬರೆದಿದ್ದ ಲೆಟರ್ ಅವನಿಗೆ ಸಿಗತ್ತೆ. ಆ ಲೆಟರ್ನಲ್ಲಿ ಬರೆದಿರತ್ತೆ, ನಿಮ್ಮ ಮಗ ಒಬ್ಬ ಮಾನಸಿಕ ಅಸ್ವಸ್ಥ, ಅವನಿಗೆ ಇನ್ನು ಮುಂದೆ ನಮ್ಮ ಶಾಲೆಯಲ್ಲಿ ಪಾಠವನ್ನ ಹೇಳ್ಕೊಡೋಕೆ ಆಗೋದಿಲ್ಲ, ಅವನನ್ನ ಈ ಕ್ಷಣದಿಂದಲೇ ಶಾಲೆಯಿಂದ ಕಿತ್ತು ಹಾಕಿದ್ದೀವಿ ಅಂತ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಜಗತ್ತಿನಲ್ಲೇ ಸಾವಿರದ ತೊಂಬತ್ಮೂರು ಇನ್ವೆನ್ಷನ್ಗಳನ್ನು ಮಾಡಿದ thomas alva edison. ಆ ತಾಯಿಯ ಆ ಒಂದು ಮಾತು ಆ ಮಾನಸಿಕ ಅಸ್ವಸ್ಥ ಬಾಲಕನನ್ನ ಅತ್ಯಂತ ಬುದ್ಧಿಶಾಲಿ ವ್ಯಕ್ತಿಯನ್ನಾಗಿ ಬದಲು ಮಾಡಿರುತ್ತೆ. ಇದೇ ರೀತಿ ಇನ್ಸ್ಪೈರಿಂಗ್ ಸ್ಟೋರಿಗಳನ್ನು ನೋಡಲು Shashi Aryan ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.